3 ವರ್ಷಗಳ ನಂತರ ಅಪ್ಪ ಮಗನ ಒಂದು ಹೊಂದಾಣಿಕೆಯ ಸಂದರ್ಭ, ಇಬ್ಬರು ಒಂದು ಕಡೆ ಕೂಡ್ತಾ ಇರುವಂಥ ಒಂದು ಸಂದರ್ಭವನ್ನು ನಾವುಗಳು ಬಿಗ್ ಬಾಸ್ನಲ್ಲಿ ನೋಡುವಂಥ ಒಂದು ಅವಕಾಶವನ್ನು ಕಲ್ಪಿಸ್ಕೊಂಡ್ವಿ. ನೀವು ನೋಡಿದ್ರಿ, ಬಿಗ್ ಬಾಸ್ನಲ್ಲಿ drone pratap ಅವರ ಅಪ್ಪ ಬರ್ತಾರೆ, ಅಮ್ಮ ಬರ್ತಾರೆ. ಎಸ್, drone pratap ಅವರ ಅಪ್ಪನಿಗೆ ಆ್ಯಕ್ಚುಲಿ ಲೋ BP ಅಂತೆ. ಅವರೆಲ್ಲಲ್ಲೇ ಮಾತಾಡಿಕೊಂಡ್ರು. ಸದ್ಯಕ್ಕೆ ಇವಾಗ ಏನು ಇಲ್ವಂತೆ. 10 ಲಕ್ಷ ಹಳ್ಳಿಯ ಕಡೆ ಸಾಲವನ್ನು ಮಾಡಿದ್ದಾರೆ. ಇನ್ನು ಮಗಳ ಮದುವೆಯನ್ನು ಮಾಡಿಲ್ಲ. ಪ್ರತಾಪ್ ಅವರು ಒಂದು ಭರವಸೆಯನ್ನು ಕೊಡ್ತಾರೆ, ಅಪ್ಪ ನಾನು ಊರಿಗೆ ಬಂದ ಮೇಕೆ ಬಿಗ್ ಬಾಸ್ ಬಿಟ್ಟು ಪುಟ್ಟಿ ಮದುವೆನ, ಅಂದರೆ ತಂಗಿ ಮದುವೆನ ನಾನೇ ನಿಂತ್ಕೊಂಡು ಮಾಡ್ತೀನಿ ಅಪ್ಪ ಅಂತ ಹೇಳ್ತಾರೆ. ಅವರಿಗೆ ಇರತಕ್ಕಂಥ ಕಷ್ಟಗಳಿದೆಯಲ್ವಾ, ಸಾವಿರಾರು ಇದೆ ರೀ. ಒಂದು ಹಳ್ಳೀಲಿ 10 ಲಕ್ಷ ರೂಪಾಯಿನ ಸಾಲ ಮಾಡಿ ತೀರ್ಸೋದಿದೆಯಲ್ವಾ, ಅದು ಎಲ್ಲಿಗೆ ಉರುಳು ಹಾಕೊಳ್ತೀವಲ್ಲ ಅದರ ಸಮಾನ. ಎಸ್, ಬಾಳೆ ಎಲೆ ಊಟವನ್ನು ತರ್ತಾರೆ. ಮುದ್ದೆ ಉಪ್ಸಾರು ಮಂಡ್ಯದಲ್ಲಿ ಫೇಮಸ್ಸು ಸ್ವಾಮಿ, ತಗೊಂಡು ಬರ್ತಾರೆ. ಹಳ್ಳಿ ಕಡೆ ಎಲ್ಲರೂ ರೌಂಡು ಕೂತ್ಕೊಂಡಾಗ ಬಡಿಸುವಂಥ ಒಂದು ಸಂಪ್ರದಾಯ ಇದೆ. ಮದುವೆಗಳಲ್ಲಾಗಿರ್ಬೋದು, ತಿಥಿಗಳಲ್ಲಾಗಿರ್ಬೋದು, ಬೇರೆ ಹಬ್ಬಗಳಲ್ಲಾಗಿರ್ಬೋದು, ಆ ಒಂದು ಫಂಕ್ಷನ್ ಮಾಡುವಂಥ ಒಂದು ಸಂಪ್ರದಾಯ ಇದೆ. ಇಲ್ಲೂ ಕೂಡ ಎಲ್ಲರನ್ನು ಕೂರಿಸ್ಬಿಟ್ಟು ಊಟವನ್ನು ಬಡಿಸ್ತಾರೆ ಪ್ರತಾಪ್ ಅವರ ತಂದೆ. ಪ್ರತಾಪ್ ಅವರ ತಾಯಿ ಊಟವನ್ನು ತಿನ್ನಿಸ್ತಾರೆ. ತಂದೆ ತಾಯಿಯನ್ನು ವಿಚಾರಿಸ್ತಾನೆ ಮಗ. 3 ವರ್ಷಗಳ ನಂತರ ಅವರ ಕಷ್ಟಗಳೇನು ಅಂತ ವಿಚಾರಿಸ್ತಾನೆ. ಅವರಪ್ಪ, ನೀನು ಬಿಗ್ ಬಾಸ್ ಮುಗಿದ ತಕ್ಷಣ ನಾವು ಊರಿಗೆ ಬರಬೇಕಪ್ಪ, ಯಾರು ಏನೇ ಮಾತಾಡಿದ್ರು ನಾವು ನೋಡ್ಕೋತೀವಿ, ನಾವಿದ್ದೀವಿ, ನೀನು ಬರಬೇಕು ಅನ್ನೋ ಒಂದು ಮಾತನ್ನು ಕೂಡ ಪ್ರತಾಪ್ ಅವರ ತಂದೆಯವರು ಹೇಳ್ತಾರೆ. ಒಟ್ಟಲ್ಲಿ ಟೋಟಲಾಗಿ ಪ್ರತಾಪ್ ಅವರ ತಂದೆ ಒಳಗಡೆ ಬಂದಾಗ, ಪರಪಂಚ ನೀನೇ ನನ್ನ ಪರಪಂಚ ನೀನೇ ಸಾಂಗನ್ನು ಹಾಕಿದ್ರು. ಒಟ್ಟಿನಲ್ಲಿ ಈ ಎಪಿಸೋಡನ್ನು ನೋಡಬೇಕಾದ್ರೆ ಪ್ರತಾಪ್ ಮತ್ತು ಅವರ ತಂದೆ ತಾಯಿಗಳದು ತುಂಬ ಭಾವನಾತ್ಮಕವಾಗಿ ನನ್ನ ಕಣ್ಣಲ್ಲಂತೂ ನೀರು ಬಂದ್ಬಿಡ್ತು ರೀ. ನಿಮಗೇನು ಅನಿಸುತ್ತೆ ಈ ಒಂದು ಎಪಿಸೋಡ್ ಬಗ್ಗೆ? ಕಮೆಂಟ್ ಮಾಡಿ.